ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ನಾಗ್ಪುರದಿಂದ ದಾವಣಗೆರೆಗೆ ಹೊರಟಿದ್ವಿ. ಅಂದರೆ ನಮ್ಮ ಪಾಪು ಹುಟ್ಟಿದ ಮೇಲೆ ಇದೇ ಫಸ್ಟ್ ಜರ್ನಿ ನಮ್ಮದು. ಪಾಪುದು ಕೂಡ ಇದೇ first journey, train long journey ಹೋಗ್ತಾ ಇರೋದು. ತುಂಬಾ ಅಂದರೆ ಎಕ್ಸೈಟ್ಮೆಂಟಲ್ಲಿ ಇದ್ವಿ, ಅವಳು ಅಳ್ತಾಳೋ ಏನು ಮಾಡ್ತಾಳೋ ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಶ್ರೇಯಾ ಪುಟ್ಟಿ ಅಳ್ಳಿಲ್ಲ, ಸುಮ್ಮನೆ ಇದ್ಲು. ಇವಾಗ ಅವಳಿಗೆ ಹೆಸರನ್ನು ಹಾಕಿದ್ದೀನಿ. ನಾನು ಸ್ವಲ್ಪ ವ್ಲಾ ಅಂದರೆ ವೀಡಿಯೋನ ಶೇರ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾವು ರಾತ್ರಿ ಹನ್ನೆರಡೂವರೆಲಿ ರೈಲ್ವೆ ಸ್ಟೇಷನಲ್ಲಿ ವೀಡಿಯೋ ಮಾಡ್ತಾ ಇರೋದು. ನಮಗೆ ಹನ್ನೊಂದು ಗಂಟೆಗೆ ಟ್ರೈನ್ ಇತ್ತು ಅಂತ ನಾವು ಹತ್ತು ಗಂಟೆಗೆ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಆದರೆ ಅದು ಒಂದೂವರೆ ಗಂಟೆ ಎರಡು ಗಂಟೆ ಲೇಟಾಗಿ ಬಂದಿರೋ ಬರೋದ್ರಿಂದ ನಾವು ಅಲ್ಲೇ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ವಿ. ನೋಡ್ತಾ ಇರ್ಬೋದು, ನಾವು ಬಂದಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು ನಾಗ್ಪುರದಲ್ಲಿ. ಅಂದರೆ ನಾವು ಸ್ವಲ್ಪ ಲೇಟಾಗಿ ಬರೋಣ ಅಂತ ಅಂದ್ಕೊಂಡ್ವಿ, ಮಳೆ ಗಾಳಿ ಬರೋದ್ರಿಂದ ಸ್ವಲ್ಪ ಬೇಗನೆ ಮನೇನ ಬಿಟ್ವಿ. ಬಿಟ್ಟಿದ ಮೇಲೆ ಮಳೆ ಗಾಳಿ ತುಂಬಾ ಸ್ಟಾರ್ಟ್ ಆಯಿತು. ಹಾಗಾಗಿ ನಾವು ರೈಲ್ವೆ ಸ್ಟೇಷನಲ್ಲೇ ವೆಯ್ಟ್ ಮಾಡಿದ್ರೆ ಆಯಿತು, ಚಿಕ್ಕ ಮಗು ಕರ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಬೇಗನೆ ಮನೇನ ಬಿಟ್ಟು ಬಂದಿದ್ದು. ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದು ಕೂತ್ಕೊಂಡ್ಮೇಲೆ ತುಂಬಾ ಮಳೆ ಬಂತು. ಹಾಗೆ ಅವಳು ಕೂಡ ನಿದ್ದೆ ಮಾಡ್ತಾ ಇದ್ಲು. ತುಂಬ ಚಿಕ್ಕ ಮಗು ಅಲ್ವಾ, ಕರ್ಕೊಂಬರೋದು ಕೂಡ ಭಯ ಆಗುತ್ತೆ ಮಳೆಯಲ್ಲಿ, ಮಳೆ ಗಾಳಿ ತುಂಬ ಇತ್ತು ಅಂತ ಹೇಳಿದ್ರೆ. ಹಾಗಾಗಿ ಸ್ವಲ್ಪ ಬೇಗನೆ ರೀಚ್ ಆಗಿ ನಾವು ಇಲ್ಲೇ ವೆಯ್ಟ್ ಮಾಡಿದ್ರೆ ಆಯಿತು ಅಂತೇಳಿ ಬಂದ್ವಿ. ಬಂದಮೇಲೆ ತುಂಬಾ ಮಳೆ ಬಂತು. ನೋಡ್ತಾ ಇರ್ಬೋದು ನೀವು ವಾತಾವರಣ ಎಲ್ಲ ಹೇಗಿದೆ ಅಂತ. ಈಗ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಇನ್ನೊಂದು ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ರೆ ಟ್ರೈನ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ. ನಾವು ಆ್ಯಕ್ಚುಲಿ ಬಂದಿದ್ದು ಹತ್ತು ಗಂಟೆಗೆ, ಒಂದು ಟೂ ಅವರ್ಸ್ ವೆಯ್ಟ್ ಮಾಡಿದ್ವಿ. ಇವಾಗ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದು. ರೈಲ್ವೆ ಸ್ಟೇಷನಲ್ಲಿ ಕೂಡ ಯಾರೂ ಇರಲಿಲ್ಲ, ಅಷ್ಟೊಂದೇನು ಜನ ಇರಲಿಲ್ಲ, ಗಾಳಿ ಮಳೆ ಜಾಸ್ತಿ ಇರೋದ್ರಿಂದ. ಇನ್ನು ನೈಟ್ ಸಫರ್ ಮಾಡೋರು ಮಾತ್ರ ಇದ್ದರು. ಇಲ್ಲಿ ನಾವು ನೆಕ್ಸ್ಟ್ ಡೇನ ವ್ಲಾಗಲ್ಲಿ ಟ್ರೈನಲ್ಲಿ ತೆಗ್ದಿದ್ದು ನಾನು. ಮತ್ತು ಆವತ್ತು ರಾತ್ರಿ ಟ್ರೈನ್ ಬಂದು ಹತ್ತಿದ ಮೇಲೆ ಹಾಗೆ ಮಲ್ಕೊಂಬಿಟ್ವಿ, ಟೈಮ್ ಆಗಿತ್ತು ಅಂತ. ಇದು ನೆಕ್ಸ್ಟ್ ಡೇ ನೋಡ್ತಾ ಇರ್ಬೋದು. ನಮ್ಮ ಪಾಪು ಕೂಡ ಸುಮ್ಮನೆ ಮಲಗಿದ್ದಾಳೆ. ಅವಳಿಗೂ ಕೂಡ ಅಂದರೆ ಹೊಸ ಇದಲ್ವಾ, ಫೀಲಿಂಗ್ಸ್ ಎಲ್ಲನೂ ಹೊಸ್ದಾಗಿತ್ತು. ಟ್ರೈನು ಕೂಡ ಹೊಸದು. ತ್ರೀ ಮಂತ್ಸು ಮನೆ ಒಳಗಡೆ ರೂಮ್ ಒಳಗಡೆನೇ ಇದ್ಲು. ಇವಾಗ ಅವಳು ಹೊರಗಿನ ಪ್ರಪಂಚ ಎಲ್ಲ ನೋಡ್ತಾ ಇರೋದು. ಹಾಗೆ ಕಣ್ ತೆರೆಯೋದು, ನೋಡೋದು, ಎಲ್ರೂ ನೋಡೋದು, ಈ ಥರ ಎಲ್ಲ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ಲು ಅವಳು ಅಂತಲೇ ಹೇಳ್ಬೋದು. ಟ್ರೈನ್ ಕೂಡ ಅಲ್ಲಾಡ್ತಾಯಿತ್ತು, ಅವಳಿಗೆ ಜೋಕಾಲಿ ಥರ ಆಗ್ತಾಯಿತ್ತು. ಹಾಗಾಗಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು. ಹಾಗೆ ಸ್ವಲ್ಪ ಕಿರಿಕಿರಿ ಕೂಡ ಮಾಡ್ತಾಯಿದ್ಲು, ಏಕೆಂದರೆ ಒಂದೇ ಕಡೆ ಕೂರಬೇಕು ಅಲ್ವಾ. ಹಾಗಾಗಿ ಮನೇಲಿ ಎಲ್ಲ ಕಡೆ ನಾವು ಓಡಾಡ ಅಂದರೆ ಅಡ್ಡಾಡಿಸ್ತಾ ಇದ್ವಿ ಎತ್ಕೊಂಡು. ಅಲ್ಲಿ ಒಂದೇ ಕಡೆ ಕೂರೋದ್ರಿಂದ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಅಮ್ಮ ತಪ್ಪ ಅಮ್ಮ ತಪ್ಪಿದ್ರೆ ನಾನು, ನಾನು ತಪ್ಪಿದ್ರೆ ಅಮ್ಮ ಎತ್ಕೊಳ್ತಾ ಇದ್ವಿ. ಹಾಗೆ ಅಮ್ಮ ಕೂಡ ಮಲ್ಕೊಂಡ್ರು. ನಾನು ಇವಾಗ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ಕೊಂಡು ಕೂತಿದ್ದೆ. ನೋಡ್ತಾ ಇರ್ಬೋದು, ಅವಳು ಮೇಲ್ಗಡೆ ಎಲ್ಲ ನೋಡ್ತಾ ಇದ್ಲು, ಕೆಳಗಡೆ ನೋಡ್ತಾ ಇದ್ಲು, ಹಾಗೆಯೇ ಎಂಜಾಯ್ ಮಾಡಿದ್ಲು. ಫೈನಲಿ ನಾವು ರಾತ್ರಿ ಅಂದರೆ ನೆಕ್ಸ್ಟ್ ನೈಟು ರಾತ್ರಿ ಎರಡೂವರೆಗೆ ದಾವಣಗೆರೆ ಬಂದು ಮುಟ್ಟಿದ್ದಾಯಿತು. ಅಲ್ಲೇ ಸ್ಟೇ ಮಾಡಿಬಿಟ್ಟು ತಿರುಗಿ ದಿವಸ ನಾವು ನೆಕ್ಸ್ಟ್ ಮಾರ್ನಿಂಗ್ ಊರಿಗೆ ಹೋದ್ವಿ ಅಂತಲೇ ಹೇಳ್ಬೋದು.
ಊರಿಗೆ ಹೋದ್ಮೇಲೆ ಅಕ್ಕರ ಮನೆಯಲ್ಲಿ ನಾಮಕರಣ ಮಾಡಿದ್ದು. ಅಂದರೆ ಅಮ್ಮನ ಮನೆಯಲ್ಲೂ ಕೂಡ ಮನೆ ಕಟ್ತಾ ಇದ್ದಾರೆ, ನಮ್ಮ ಮನೆಯಲ್ಲೂ ಕೂಡ ನಾವು ಅರ್ಧ ಮನೆ ಕಟ್ಟಿದ್ದಾಯಿತು, ಇನ್ನು ಅರ್ಧ ಬಾಕಿ ಇತ್ತು. ಅಷ್ಟರಲ್ಲೇ ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಮನೇನ ನಿಲ್ಲಿಸಿದ್ವಿ, ಅಲ್ಲಿ ಮಾಡೋ ಹಾಗಿಲ್ಲ. ಹಾಗೆ ಅಮ್ಮನ ಮನೇಲೂ ಮನೆ ಕಟ್ತಾಯಿದ್ದಾರೆ, ಅಲ್ಲೂ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕರ ಮನೇಲಿ ನಾಮಕರಣ ಮಾಡಿದ್ದು. ತುಂಬ ಗ್ರ್ಯಾಂಡಾಗಿ ಮಾಡಿದ್ರು ಅಕ್ಕರ ಮನೇಲಿ. ಹಾಗೆ ಒಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಚಿಕ್ಕ ಮಕ್ಳದ್ದು ವೀಡಿಯೋ ಮಾಡೋ ಹಾಗಿಲ್ಲ, ಅದು ಅದನ್ನು ಮಾಡಿದ್ರೆ ಎಲ್ಲರೂ ಕೂಡ ಬೈತಾರೆ. ಹಾಗಾಗಿ ನಾನು ಯಾವುದು ಕೂಡ ವೀಡಿಯೋ ಮಾಡ್ಕೊಂಡಿಲ್ಲ. ಏನು ಸ್ವಲ್ಪ ಸ್ವಲ್ಪ ಮಾಡಿದ್ನಲ್ಲ ಅದಷ್ಟೇ ಕ್ಲಿಪ್ಪಿಂಗ್ಸನ್ನು ಹಾಕ್ತಾಯಿರೋದು. ನಾವು ಲಿಂಗಧಾರಣೆನ ಮಾಡಿಸ್ಬಿಟ್ಟು ಆಮೇಲೆ ನಾಮಕರಣನ ಮಾಡ್ತೀವಿ. ಫಸ್ಟು ಸ್ವಾಮೀಜಿಯವರು ಬಂದು ಪಾಪುಗೆ ಕಿವಿಲಿ ಹೆಸರೆಲ್ಲ ಹೇಳಿ ಅವಳಿಗೆ ಲಿಂಗನ ಧಾರಣೆ ಮಾಡ್ತಾರೆ. ಅದಾದ ಮೇಲೆ ನಾವು ತೊಟ್ಟಿಲು ಶಾಸ್ತ್ರ ಅದೆಲ್ಲ ಕೂಡ ಮಾಡ್ತೀವಿ. ಹತ್ರದ ರಿಲೇಷನ್ಸ್ ಎಲ್ಲನೂ ಕೂಡ ಕರೆದಿದ್ವಿ. ಯಾಕೆ ಅಂತೇಳಿದ್ರೆ ನಮ್ಮ ಮನೇಲಿ ಆರು ಎರಡು ಎಂಟು ಜನ ಎಂಟು ಒಂಬತ್ತು ಜನ ಗಂಡು ಮಕ್ಕಳ ಮೇಲೆ ಇವಳೊಬ್ಬಳು ಹೆಣ್ಮಗು ಆಗಿದ್ದು, ಹಾಗಾಗಿ ತುಂಬ ಗ್ರ್ಯಾಂಡಾಗೇ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿಕೊಟ್ರು ಅವ್ರ ಮನೇಲೇ. ಇಲ್ಲಿ ಊಟಕ್ಕೆಲ್ಲ ಇಲ್ಲೇ ಕೂಡ ಇಲ್ಲೇ ಮಾಡಿಸಿದ್ದು. ಅಂದರೆ ಊಟ ಎಲ್ಲ ಹಾಕ್ಸೋದಕ್ಕೆ ಇಲ್ಲೇ ಪೆಂಡಾಲನ್ನು ಹಾಕ್ಸಿದ್ರು. ಹಾಗೆ ಸಿಂಪಲ್ಲಾಗಿ ಮಾಡಿದ್ರು ತುಂಬ ಸೂಪರಾಗಾಯಿತು ಅಂತಲೇ ಹೇಳ್ಬೋದು. ಆದರೆ ಎಲ್ಲ ಡೀಟೇಲ್ ವೀಡಿಯೋ ಮಾಡೋದಕ್ಕೆ ಹೇಳಿದ್ನಲ್ಲ, ಮಗುದು ಚಿಕ್ಕ ಮಗು ಅಲ್ವಾ, ಕಣ್ಣೆಸರೆಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಅಷ್ಟೊಂದು ವೀಡಿಯೋ ಮಾಡಿಕೊಳ್ಳಿಲ್ಲ. ಅಂದರೆ ಸ್ವಾಮೀಜಿಗಳು ಬಂದು ಅವಳಿಗೆ ಕಿವಿಲಿ ಹೆಸರೆಲ್ಲ ಕ ಹೇಳ್ಬಿಟ್ಟು ಇದು ಮಾಡಿದ್ರು. ಅವಳಿಗೆ ಎರಡು ಹೆಸರು ಬಂದಿತ್ತು, ಶಾ ಮತ್ತು ದಾ ಅಕ್ಷರದಲ್ಲಿ ಬಂದಿತ್ತು. ನಾವು ಶಾ ಅಕ್ಷರದಲ್ಲಿ ಅಂದರೆ ಫಸ್ಟಿನ ಅಕ್ಷರ ಶಾ ಅಂತ ಬಂದಿತ್ತು ಅಂತೇಳಿ ಶ್ರೇಯಾ ಅಂತ ಇಟ್ವಿ. ದಾದಲ್ಲಿ ಧೃತಿ ಅಂತ ಇಡೋಣ ಅಂತೇಳಿ ಸೆಲೆಕ್ಟ್ ಮಾಡಿದ್ವಿ. ಆದರೆ ಎಲ್ರಿಗೂ ಕೂಡ ಧೃತಿ ಅಂತ ಕರೆಯೋದಕ್ಕಾಗೋದಿಲ್ಲ, ದೊಡ್ಡವರಿಗೆಲ್ಲ ಇವಾಗಿನ ಹೆಸರುಗಳೇ ಚೇಂಜ್ ಅಲ್ವಾ, ಹಾಗಾಗಿ ಶ್ರೇಯಾ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಈಸಿಯಾಗಿ ಕರಿಬೋದು. ಅದಲ್ಲದೆ ಎರಡೇ ವರ್ಡ್ಸಲ್ಲಿ ಇದೆ ಅಂತ ಹೇಳ್ಬಿಟ್ಟು ಶ್ರೇಯಾ ಅಂತ ಹೇಳಿದ್ರೆ ಲಕ್ಷ್ಮಿ ಅಂತ ಕೂಡ ಅರ್ಥ ಬರುತ್ತೆ. ಹಾಗಾಗಿ ಶ್ರೇಯಾ ಅಂತ ಇಡೋಣ ಅಂತ ಹೇಳ್ಬಿಟ್ಟು ಶ್ರೇಯಾ ಅಂತ ಇಟ್ಟಿದ್ದು. ಅವಳು ಧನುರ್ಮಾಸದಲ್ಲಿ ಹುಟ್ಟಿರೋದ್ರಿಂದ ಲಕ್ಷ್ಮಿಯ ಒಂದು ಇದನ್ನೇ ಅಂತ ಹೇಳ್ಬಿಟ್ಟು ಅವಳಿಗೆ ಶ್ರೇಯಾ ಅಂತಲೇ ನಾಮಕರಣ ಮಾಡಿದ್ದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ first ನೀವೇ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ, ದಯವಿಟ್ಟು ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.